ಹಾಯ್ ಹಲೋ ನಮಸ್ತೆ, ನಮ್ಮ Geetha sakkarayapatna. ಸಿಂಪಲ್ಲಾಗೊಂದು ಅವರೆಕಾಳು ಸಾರು ಫಾಸ್ಟಾಗಿ ಕ್ವಿಕ್ಕಾಗಿ ಹೇಗೆ ಮಾಡೋದು. ಅದು ಸೀಸನ್ ಟೈಮಲ್ಲಿ ಟೈಮ್ ಇರಲ್ಲ, ಬೇಗ ಬರ್ತೀವಿ. ಸೀಸನ್ ಟೈಮಲ್ಲಿ ಅವರೆಕಾಳು ಸುಲಿದಿರ್ತೀವಿ, ಹೇಗೆ ಸಾಂಬಾರು ಮಾಡೋದು ತೋರಿಸೋಣ ಅಲ್ವಾ. ಅದಕ್ಕೆ ನೋಡಿ, ನಾನು ಅವರೆಕಾಳು ಸುಲಿದು ಒಂದು ಬೌಲಲ್ಲಿ ತೊಗೊಂಡಿದ್ನಲ್ಲ ಫಸ್ಟ್ ಬೌಲಲ್ಲಿ, ಆ ಬೌಲಿಂದ ಮತ್ತೆ ಡಿವೈಡ್ ಮಾಡ್ತೀನಿ ನಾನು. ಇಲ್ಲಿ ಹಸ್ರುಗೆ ಎಳೆಕಾಯಿ ಇರುತ್ತಲ್ಲ, ಆ ಥರ ಕಾಳನ್ನ ಇಲ್ಲಿ ತೊಗೊಳ್ತೀನಿ ನಾನು ಡಿವೈಡ್ ಮಾಡಿಕೊಂಡು. ಸ್ವಲ್ಪ ಅಣ್ಣ ತಿರೋಂಥದ್ದನ್ನ ನಾನು ನೆನೆಸಿ ಇಚ್ಕಿದ ಬೇಳೆ ಸಾಂಬಾರು ಸಹ ಆ ಥರ ಇಚ್ಕಿದ್ದಕ್ಕೆ ಎಲ್ಪ್ ಮಾಡ್ಕೊಳ್ತೀನಿ, ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ಹಸಿ ಕಾಳನ್ನ ತಗೊಂಡು, ಹಸಿದು ಎಳೆ ಕಾಳನ್ನ ತೊಗೊಂಡು ನಾನಿಲ್ಲಿ ಸಾಂಬಾರು ಮಾಡ್ತೀನಿ. ಬೇಗ ಕ್ವಿಕ್ಕಾಗಿ ಹೋಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಜಾಸ್ತಿ ಐಟಮ್ಸ್ ನಾನು ಯೂಸ್ ಮಾಡೋದಿಲ್ಲ. ಇಲ್ಲಿ ನೋಡಿ, ಒಂದು ಬೌಲಲ್ಲಿ ನಾನು ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂಗೆ ತೊಗೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕ ಹೋಳಲ್ಲಿ ಕಾಯಿ ಹೋಳು ತೊಗೊಂಡಿದ್ದೀನಿ, ಕಾಯಿ ತುರಿ ತೊಗೊಂಡಿದ್ದೀನಿ ಚ ಸಣ್ಣದು. ಅದಾದ ನಂತರ ಒಂದು ಬೌಲಲ್ಲಿ ಅಕ್ಕಿ ಮತ್ತು ಹುಣಸೆಹಣ್ಣು ನಾನು ನೆನೆಸಿಟ್ಟಿದ್ದೀನಿ. ಅಕ್ಕಿ ಸ್ವಲ್ಪ ಗಟ್ಟಿ ಬರಲಿ, ತಿಕ್ನೆಸ್ ಆಗಿರಲಿ ಅಂತ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ, ಒಂದು ಟೊಮೊಟೊ ಇಷ್ಟನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. ಇಷ್ಟನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ ನಾನು ಖಾರಕ್ಕೆ. ಇಷ್ಟನ್ನು ಯೂಸ್ ಮಾಡಿಕೊಂಡು ಫಾಸ್ಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಖಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ ಇತ್ತಲ್ಲ, ಅಚ್ಚ ಖಾರ ಪುಡಿ, ಅದೆಲ್ಲ ಸಹ ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅಕ್ಕಿ ಹುಣಸೆಹಣ್ಣು ಸಹ ಸೇರಿಸ್ಕೊಂಡಿದ್ದೀನಿ, ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ಶುಂಠಿ ಸಹ ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಈರುಳ್ಳಿ, ಒಂದು ಟೊಮೊಟೊ, ಅದಾದ ನಂತರ ಕಾಯಿ ತುರಿನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಳ್ಳೋಣ, ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಾದ ನಂತರ ನಾನು ನೆಕ್ಸ್ಟ್ ಒಗ್ಗರಣೆಗೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ, ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ಕಾ ಒಂದು ಕುಕ್ಕರ್ ಇಟ್ಟು ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಕುಕ್ಕರ್ನ ಇಟ್ಟು ನಾನು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕು ನಾಲ್ಕು ಸ್ಪೂನ್ ಸಾಕು, ಟೀ ಸ್ಪೂನಲ್ಲಿ ಅಷ್ಟು ಆಯಿಲ್ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು ಚಟಪಟ ಸಿಡಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿದ್ನಲ್ಲ, ಅದನ್ನು ಸಹ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫಾಸ್ಟಾಗಿ ಕ್ವಿಕ್ಕಾಗುತ್ತೆ, ಟೈಮ್ ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ, ಫಾಸ್ಟಾಗಿ ಆಗುತ್ತೆ. ಯಾವ ತರಕಾರಿನೂ ಬೇಡ ಇದ್ರ ಜೊತೆ, ಏನಿಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ, ಫಾಸ್ಟಾಗೂ ಸಹ ಆಗುತ್ತೆ. ನೋಡಿ, ನಾನು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆದ ನಂತರ ಇದೇ ಎಣ್ಣೆಗೆ ನಾನು ಅವರೆಕಾಳನ್ನ ತೊಳೆದು ಎತ್ತಿಟ್ಟಿದ್ನಲ್ಲ, ಈ ಅವರೆಕಾಳನ್ನ ಸಹ ಇದಕ್ಕೆ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆಲೇ ಫ್ರೈ ಆದರೆ ಅದು ಎಳೆ ಕಾಯಿ ಎಳೆಕಾಳಲ್ವ, ಬೇಗ ಬೇಯುತ್ತೆ. ಒಂದು ವಿಷಲ್ ಸಾಕು ನನಗೆ, ಅಷ್ಟೇ ನಾನು ಹಾಕ್ಸ್ಕೊಳ್ಳೋದಿಲ್ಲಿ. ಹಂಗಾಗಿ ಒಂದು ಸ್ವಲ್ಪ ಎಣ್ಣೆಲಿ ಸಹ ಬೇಯಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಈಗ ಈಗಲೇ ನಾನು ಏನು ಮಾಡ್ತೀನಿ, ಇದಕ್ಕೊಂದು ಸ್ವಲ್ಪ ಈ ಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಈಗಲೇ ಉಪ್ಪು ಆ್ಯಡ್ ಮಾಡ್ಬಿಟ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ತೀನಿ ನಾನು. ಖಾರ ಹಾಕೋದಕ್ಕೆ ಮುಂಚೆ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ಆ್ಯಡ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆಲಿ ಮತ್ತೆ ಬೇಯಿಸ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಬಗ್ಗೆ ಕಮೆಂಟ್ ಸಹ ಹಾಕಿ. ವಿಡಿಯೋಗಿದೆ ನೋಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ನನಗೆ ಈ ಥರ ಎಣ್ಣೆಲಿ ಫ್ರೈ ಆಯಿತು. ಅದಾದ ನಂತರ ನಾನಿಲ್ಲಿ ಖಾರ ಎತ್ತಿಟ್ಟಿದ್ನಲ್ಲ, ಆ ಖಾರ ಸಹ ನಾನಿಲ್ಲಿ ರುಬ್ಬಿಟ್ಟಿರೋಂಥ ಖಾರನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಾಡಿಕೊಂಡು ನಮಗೆ ಎಷ್ಟು ತಿಕ್ನೆಸ್ ಬೇಕು, ನನಗೆ ಈಗ ಮುದ್ದೆಗೆ ಮಾಡ್ಕೊಳ್ತಾ ಇದ್ದೀನಿ ನಾನು, ಅಷ್ಟು ಎಷ್ಟಕ್ಕೆ ಬೇಕೋ ಅಷ್ಟನ್ನು ಮಾಡ್ಕೋಬೋದು. ಇದೇ ಥರ ಗಟ್ಟಿಲಿ ಗ್ರೇವಿ ಥರ ಮಾಡಿಕೊಂಡು ಸಹ ನೀವು ಚಪಾತಿ ರೊಟ್ಟಿಗೂ ಸಹ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಮುದ್ದೆಗೆ ರೆಡಿ ಮಾಡ್ಕೊಳ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ತೀನಿ ನಾನು. ತದನಂತರ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ನ ಹಾಕ್ಸ್ಕೊಳ್ತೀನಿ. ನೋಡಿ, ನನಗೆ ಒಂದು ವಿಷಲ್ ಆಗಿದೆ, ಅಷ್ಟೇ ಸಾಕು, ಬೇಗ ಕ್ವಿಕ್ಕಾಗುತ್ತೆ. ಅರ್ಜೆಂಟಿಗೆ ಬೇಕು ಅಂದರೆ ನೋಡಿ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಫಾಸ್ಟಾಗಿ ಹೋಗುತ್ತೆ. ಸೀಸನ್ ಟೈಮಲ್ಲಿ ಅವರೆಕಾಳು ತಿನ್ನಲಿಲ್ಲ ಅಂತ ಇನ್ನೇನು ರೀ, ಈ ಥರ ಮಾಡ್ಕೊಂಡು ಬಿಸಿ ಬಿಸಿ ಒಂದು ಮುದ್ದೆ ಇಟ್ಟು ಸಾಂಬಾರು ಹಾಕ್ಕೊಳ್ತಾ ಇದ್ದರೆ ಆಹಾ, ಪಕ್ಕದಲ್ಲಿ ಒಂದು ಬೌಲ್ ಅನ್ನ ರೈಸ್ ಇಟ್ಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿ ಊಟ ಸೂಪರ್ ಟೇಸ್ಟಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಸಹ ಮಾಡಿ. ಬಾಯ್.